ಸ್ನೇಹಿತರೆ, ಮೊನ್ನೆ belagaviadiveshana ಸಂದರ್ಭದಲ್ಲಿ ಸಿ ಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಏನು ಜಟಾಪಟಿ ನಡೀತು, ಅದಾದ ನಂತರ ಸಿ ಟಿ ರವಿ ಅವರ ಮೇಲೆ ಸರ್ಕಾರ ತೆಗೆದುಕೊಂಡಂತಹ ಕ್ರಮದ ವಿರುದ್ಧ ಇದೀಗ ಇಡೀ ಬಿಜೆಪಿ ಕಾಂಗ್ರೆಸ್ನ ವಿರುದ್ಧ ಮುಗಿಬಿದ್ದಿರ್ತಕ್ಕಂಥದ್ದನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಅನೇಕ ಪ್ರಮುಖ ನಾಯಕರು ಕೂಡ ಈ ಒಂದು ವಿಚಾರವನ್ನ ದೊಡ್ಡದಾಗಿ ಬೆಳೆಸಿದ್ದು ಬಹುದೊಡ್ಡ ತಪ್ಪಾಗಿದೆ. ಆ ಸದನದಲ್ಲಿ ನಡೆದಂತಹ ಘಟನೆ ಸದನದಲ್ಲಿಯೇ ಬಗೆಹರಿಬೇಕಿತ್ತು. ಆ ಸದನದ ಸಂಪೂರ್ಣ ಜವಾಬ್ದಾರಿ ಸಭಾಧ್ಯಕ್ಷರದಾಗಿರುತ್ತೆ. ಇದನ್ನ ಪೊಲೀಸ್ ಸ್ಟೇಷನ್ನ ಮೆಟ್ಲು ಹತ್ತಿದ್ದು ಬಹುದೊಡ್ಡ ತಪ್ಪು ಅನ್ನುವ ಹೇಳಿಕೆಯನ್ನ ಕೊಡ್ತಾ ಇದ್ರೆ ಇದರಿಂದ ಕಾಂಗ್ರೆಸ್ಗೆ ಒಂದು ರೀತಿಯ ಮುಜುಗರ ಆಗ್ತಾ ಇದೆ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದರಲ್ಲೂ ಕೂಡ ರಾಜ್ಯ ಸರ್ಕಾರದ ಮಾಜಿ ಕಾನೂನು ಸಚಿವರಾಗಿರ್ತಕ್ಕಂಥ tbjayachandra ಅವರು ಇದೆಲ್ಲವೂ ಕೂಡ ಈ ಸದನದ ಒಳಗೆ ನಡೀತಕ್ಕಂಥ ವಿಚಾರವನ್ನ ಹೊರಗೆ ತಂದಿರತಕ್ಕಂಥದ್ದು ಬಹುದೊಡ್ಡ ಒಂದು ಅಪಾಯದ ಮುನ್ಸೂಚನೆ. ಈ ಒಂದು ವಿಚಾರವನ್ನ ಪೊಲೀಸ್ ಠಾಣೆಯ ಮೆಟ್ಲು ಏರಬಾರ್ದಿತ್ತು ಅನ್ನುವ ಹೇಳಿಕೆಯನ್ನ ಕೊಟ್ಟರೆ, ಇನ್ನೊಂದು ಕಡೆ ಬೆಳಗಾವಿ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ sathishjarakiholi ಕೂಡ ಇಂತಹ ಘಟನೆಗಳು ಸದನದಲ್ಲಿ ಸಾಕಷ್ಟು ನಡೀತಿರ್ತವೆ, ಈ ಒಂದು ಘಟನೆಯನ್ನ ಪೊಲೀಸ್ ಸ್ಟೇಷನ್ ಮೆಟ್ಲವರೆಗೂ ತಗೊಂಡೋಗಿ ಅದನ್ನ ಬೆಳೆಸ್ತಕ್ಕಂಥ ಅವಶ್ಯಕತೆ ಇರಲಿಲ್ಲ ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇದೀಗ ಕಾಂಗ್ರೆಸ್ಗೆ ಬಹುದೊಡ್ಡ ಒಂದು ಮುಜುಗರವನ್ನ ತಂದಿಟ್ಟಿದ್ದಾರೆ. ಈ ಕಾಂಗ್ರೆಸ್ನ ನಾಯಕರೇ ಕಾಂಗ್ರೆಸ್ನ ಮೇಲೆ ಮುಗಿಬೀಳ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬಿಜೆಪಿಗೆ ಈ ಸಿ ಟಿ ರವಿ ಅವರ ಘಟನೆ ಬಹುದೊಡ್ಡ ಒಂದು ಬೂಸ್ಟ್ ಅನ್ನು ಕೊಟ್ಟಿದೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದ್ದು, ಈ ಒಂದು ಘಟನೆಯಿಂದ ಬಿಜೆಪಿಗೆ ಬಹುದೊಡ್ಡ ರಾಜಕೀಯ ಲಾಭ ಆಗಿದೆ ಅನ್ನುವ ಚರ್ಚೆಗಳು ಇದೀಗ ನಡೀತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಬೆಳಗಾವಿಯ ಒಂದು suvarnasowda ದಲ್ಲಿ ನಡೆದಂತಹ ಸಿ ಟಿ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡುವಿನ ಒಂದು ಜಟಾಪಟಿ ನಿಜಕ್ಕೂ ಕೂಡ ಬಿಜೆಪಿಗೆ ಯಾವ ರೀತಿಯ ಲಾಭವನ್ನು ತಂದೊಡ್ಡಿದೆ, ಅದೇ ರೀತಿ ಕಾಂಗ್ರೆಸ್ಗೆ ಯಾವೆಲ್ಲ ರೀತಿಯ ಮುಜುಗರ ಉಂಟಾಗಿದೆ ಅನ್ನೋದನ್ನು ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊನ್ನೆ ಬೆಳಗಾವಿಯ suvarnasowda ದ ಒಂದು ಅಧಿವೇಶನದ ಸಂದರ್ಭದಲ್ಲಿ ಸಿ ಟಿ ರವಿ ಆಕ್ಷೇಪಾರ್ಹ ಮಾತ ಒಂದನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಆಡಿದ್ದಾರೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹಾಗೂ ಬಿಜೆಪಿಯ ನಡುವೆ ಜಟಾಪಟಿ ನಡೀತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡೀ ರಾಜ್ಯಾದ್ಯಂತ ಸಿ ಟಿ ರವಿ ಅವರ ಪರ ಮತ್ತು ವಿರೋಧ ಚರ್ಚೆಗಳು ಕೂಡ ನಡೀತಿದ್ದಾವೆ. ಸಿ ಟಿ ರವಿ ಅವರು ಮಾತಿನ ಭರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿರುದ್ಧ ಆಕ್ಷೇಪಾರ್ಹ ಒಂದು ಪದವನ್ನು ಬಳಸಿದರು ಅನ್ನೋ ಕಾರಣಕ್ಕೆ ಅದಾದ ನಂತರ ಕಾಂಗ್ರೆಸ್ನ ನಾಯಕರು ನಡ್ಕೊಂಡಂತಹ ರೀತಿಯ ವಿರುದ್ಧ ರಾಜ್ಯದ ಬಿಜೆಪಿ ಇದೀಗ ಮುಗಿಬಿದ್ದಿದೆ. ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಕೂಡ ಈ ಒಂದು ಪ್ರಕರಣವನ್ನ ಬಹುದೊಡ್ಡ ಹಂತಕ್ಕೆ ತೆಗೆದುಕೊಂಡೋಗಿ ಹೈಕೋರ್ಟ್ನಿಂದ ತೀವ್ರ ಮುಖಭಂಗವನ್ನು ಅನುಭವಿಸಿದ ಕಾರಣಕ್ಕೆ ಕಾಂಗ್ರೆಸ್ಗೆ ಈಗ ಒಂಥರ ಇರ್ಸು ಮುರ್ಸು ಉಂಟಾಗಿದೆ ಅನ್ನುವ ಒಂದು ಮಾತುಗಳು ಕೇಳ್ಬರ್ತಾ ಇದ್ದಾವೆ. ಒಂದ್ ಕಡೆ ಕಾಂಗ್ರೆಸ್ನ ಹಿರಿಯ ನಾಯಕರೇ ಈ ಒಂದು ಘಟನೆಯನ್ನ ಕುರಿತು ಈ ರೀತಿಯ ಘಟನೆ ಸದನದಲ್ಲಿ ನಡೆದಿದ್ದು ಬಹುದೊಡ್ಡ ಒಂದು ತಪ್ಪಾಗಿದೆ, ಆ ನಡೆದಂತಹ ಸಂದರ್ಭದಲ್ಲಿ ಈ ಘಟನೆಯನ್ನ ಪೊಲೀಸ್ ಠಾಣೆಯ ಮೆಟ್ಟಿಲಿಗೆ ಹತ್ತಿದ್ದು ಕೂಡ ಇನ್ನೂ ಒಂದು ದೊಡ್ಡ ಪ್ರಮಾದ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ಸದನದ ವಿಚಾರವನ್ನ ಸದನದಲ್ಲೇ ಬಗೆಹರಿಸಬೇಕಿತ್ತು ಅನ್ನುವ ಒಂದು ಹೇಳಿಕೆಯನ್ನ ಕೊಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ, ಅದರಲ್ಲೂ ಕೂಡ dkshivakumar ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಬಹುದೊಡ್ಡ ಒಂದು ಮುಖಭಂಗ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನೊಂದು ಕಡೆ ಕಾಂಗ್ರೆಸ್ನ ನಾಯಕರು ಈ ಒಂದು ಘಟನೆಯನ್ನ ನಾವು ಮಾಡಿದ ರೀತಿ ಸರಿ ಅನ್ನುವ ಸಮರ್ಥನೆಯನ್ನ ಕೊಡ್ತಾ ಇದ್ರೆ ಬಿಜೆಪಿ ಇದೀಗ ಕಾಂಗ್ರೆಸ್ನ ವಿರುದ್ಧ ಮುಗಿ ಬಿದ್ದಿರೋ ನೋಡ್ತಾ ಇದೀವಿ. ಅದೇ ರೀತಿ JDS ಕೂಡ ಕಾಂಗ್ರೆಸ್ನ ವಿರುದ್ಧ ಮುಗಿಬಿದ್ದಿದೆ. ಇದೇ ಸಂದರ್ಭದಲ್ಲಿ ರಾಜ್ಯದ ಬಿಜೆಪಿಯ binnamata ಕ್ಕೂ ಕೂಡ ಈ ಒಂದು ಘಟನೆ ಬಹುದೊಡ್ಡ ಬೂಸ್ಟ್ ಅನ್ನ ಕೊಟ್ಟಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಯಾವಾಗ byvijayendra BJP ರಾಜ್ಯಾಧ್ಯಕ್ಷರಾದಂತಹ ಸಂದರ್ಭದಿಂದನೂ ಕೂಡ ಈ ರಾಜ್ಯ ಬಿಜೆಪಿಯಲ್ಲಿ binnamata ಉಂಟಾಗಿತ್ತು. ಆ binnamata ವನ್ನು ಬಗೆಹರಿಸೋ ಪ್ರಯತ್ನಕ್ಕೆ ರಾಷ್ಟ್ರೀಯ ಬಿಜೆಪಿ ನಾಯಕರು ಎಷ್ಟೆಲ್ಲ ಪ್ರಯತ್ನ ಮಾಡಿದರೂ ಕೂಡ ಅದು ಯಶಸ್ವಿಯಾಗಿರಲಿಲ್ಲ. ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮದೇ ಆದಂತಹ ಒಂದು ತಂಡವನ್ನು ಕಟ್ಟಿಕೊಂಡು ಈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನುವ ಆಗ್ರಹವನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಯತ್ನಾಳ್ ಮತ್ತು ಅವರ ತಂಡದವರು ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ, ಆ ಕಾರಣಕ್ಕೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅನ್ನುವ ಆಗ್ರಹವನ್ನ bsyadiyurappa ಮತ್ತು ಅವರ ಟೀಮ್ನವರು ಮಾಡ್ತಾ ಇದ್ರು. ಈ ಇಬ್ಬರ ನಡುವಿನ ಒಂದು ಜಟಾಪಟಿಯನ್ನ ಬಗೆಹರಿಸಬೇಕು ಅನ್ನುವ ಉದ್ದೇಶಕ್ಕೆ RSS ಕೂಡ ಒಂದು ಮೀಟಿಂಗ್ ಅನ್ನ ಕರೆದು ಈ ಎರಡೂ ತಂಡದವನ್ನ ಕೂರಿಸಿ ಮಾತಾಡಿದ ನಂತರವೂ ಕೂಡ ಈ binnamata ಬಗೆಹರಿದೆ ಇನ್ನೊಂದು ಹಂತಕ್ಕೆ ಹೋಗಿತ್ತು. ಆದರೆ ಯಾವಾಗ ಸಿ ಟಿ ರವಿ ಅವರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು suvarnasowda ಒಂದು ಆವರಣಕ್ಕೆ ನುಗ್ಗಿ ಹಲ್ಲೆಯ ಪ್ರಯತ್ನವನ್ನ ಮಾಡಿದ್ರು, ಆಗ ಇಡೀ ಬಿಜೆಪಿ ಒಂದು ಅಪರೂಪದ ಒಗ್ಗಟ್ಟನ್ನ ಪ್ರದರ್ಶನ ಮಾಡೋದ್ರ ಮೂಲಕ ಸಿ ಟಿ ರವಿ ಅವರ ಬೆನ್ನಿಗೆ ನಿಲ್ತು. ಒಂದ್ ಕಡೆ ಸಿ ಟಿ ರವಿ ಅವ್ರನ್ನ ಒಂದ್ ರೀತಿ ರಾಜಕೀಯ ಎದುರಾಳಿ ಎಂದೇ ಗುರುತಿಸಿಕೊಂಡಿರ್ತಕ್ಕಂಥ ರಾಜ್ಯಾಧ್ಯಕ್ಷ byvijayendra ದೆಹಲಿಯಲ್ಲಿದ್ದರು. ಸಿ ಟಿ ರವಿ ಅವರ ಮೇಲೆ ಯಾವಾಗ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆಗೆ ಪ್ರಯತ್ನ ಮಾಡಿದ್ರು ಅನ್ನೋ ವಿಚಾರ ತಿಳಿತೋ ತಕ್ಷಣವೇ ದೆಹಲಿಯಿಂದ ಧಾವಿಸಿ ಸಿ ಟಿ ರವಿ ಅವರ ಬೆನ್ನಿಗೆ ನಿಂತು ಸಂಪೂರ್ಣವಾಗಿ ಸಿ ಟಿ ರವಿ ಅವರ ಒಂದು ಬಿಡುಗಡೆಯ ಜವಾಬ್ದಾರಿಯನ್ನ ಹೊತ್ತು ಆ ಲಾಯರ್ನ ನೇಮಕ ಮಾಡೋದಿರ್ಬೋದು, ಕೋರ್ಟ್ನಲ್ಲಿ ಆಗ್ತಕ್ಕಂಥ ಇನ್ನಿತರ ಎಲ್ಲ ಪ್ರಕ್ರಿಯೆಗಳನ್ನ ತಾವೇ ಮುಂದೆ ನಿಂತು ಪೂರ್ಣಗೊಳಿಸಿದ್ದು ಇದೀಗ ವಿಜಯೇಂದ್ರ ಅವರ ಪರವಾಗಿ ಬಿಜೆಪಿ ನಾಯಕರು ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಿದ್ದಾರೆ.
ಈ ಸಂದರ್ಭದಲ್ಲಿ ಸಿ.ಟಿ. ರವಿ ಅವರ ಬಂಧನ ಆದಂತಹ ಸಂದರ್ಭದಲ್ಲಿ ಬೆಂಗಳೂರಿಗೆ ಬಂದಿದ್ದಂತಹ BL Santosh ಕೂಡ ಕಾಲಕಾಲಕ್ಕೆ ಈ ವಿಜಯೇಂದ್ರ ಅವರಿಗೆ ಈ ಸಿ.ಟಿ. ರವಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ದೇಶನವನ್ನು ಕೊಡ್ತಾ ಇದ್ರು. ಆ BL Santosh ಕೊಟ್ಟಂತಹ ನಿರ್ದೇಶನವನ್ನ ಚಾಚು ತಪ್ಪದೆ ಪಾಲಿಸಿ ವಿಜಯೇಂದ್ರ ಅವರು ಸಿ.ಟಿ. ರವಿ ಅವರನ್ನ ಒಂದು ಜಾಮೀನಿನ ಮೇಲೆ ಬಿಡುಗಡೆ ಮಾಡಿಸ್ಕೊಳ್ಳೋ ಪ್ರಯತ್ನದಲ್ಲಿ ಯಶಸ್ವಿಯಾದರು ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಯತ್ನಾಳ್ ಮತ್ತು ವಿಜಯೇಂದ್ರ ಅವರ ನಡುವೆ ಇದ್ದಂತಹ ಒಂದು binnamata ಕ್ಕೆ ಈ ಒಂದು ಘಟನೆ ಸಂಪೂರ್ಣ ಬ್ರೇಕ್ ಆಗಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಬಿಜೆಪಿಯಲ್ಲಿ ಅಪರೂಪದ ಒಗ್ಗಟ್ಟಿಗೆ ಕಂಡು ಬರ್ತಾ ಇರತಕ್ಕಂಥದ್ದು ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ಬಹುದೊಡ್ಡ ಒಂದು ಖುಷಿಯ ವಿಚಾರ ಅಂದ್ರೆ ತಪ್ಪಾಗೋದಿಲ್ಲ. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಬಿಜೆಪಿಯಲ್ಲಿ ಒಂದು ರೀತಿಯ ಒಗ್ಗಟ್ಟು ಪ್ರದರ್ಶನವಾಯಿತೋ ಇದೇ ರೀತಿಯ ಒಗ್ಗಟ್ಟನ್ನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವ ಒಂದು ನೀತಿ ಪಾಠವನ್ನ ಎರಡೂ ಒಂದು ಬಣದ ನಾಯಕರಿಗೆ ಈಗಾಗಲೇ BL Santosh ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಬಿಜೆಪಿಯ ನಾಯಕರು ಇದೀಗ ಒಗ್ಗಟ್ಟಲ್ಲಿ ಮುಂದುವರಿತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬಿಜೆಪಿಯ ರಾಷ್ಟ್ರೀಯ ನಾಯಕರು ರಾಜ್ಯ ಬಿಜೆಪಿಯಲ್ಲಿರ್ತಕ್ಕಂಥ binnamata ವನ್ನು ಬಗೆಹರಿಸೋದಕ್ಕೆ ಅನೇಕ ಬಾರಿ ಪ್ರಯತ್ನವನ್ನ ಮಾಡಿದ್ರು ಕೂಡ ಬಗೆಹರಿದೇ ಇದ್ದಂತಹ ಬಿಜೆಪಿಯ binnamata ಇದೀಗ ಸಿ.ಟಿ. ರವಿ ಅವರ ಮೇಲೆ ಯಾವಾಗ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆ ಮಾಡಿದ್ರೋ ಆ ಸಂದರ್ಭದಲ್ಲಿ ತಮ್ಮೆಲ್ಲ ಮುನಿಸುಗಳನ್ನು ಮರೆತು ಬಿಜೆಪಿ ಎರಡೂ ಬಣದ ಒಂದು ನಾಯಕರು ತಮ್ಮ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಮೂಲಕ ರಾಜ್ಯ ಬಿಜೆಪಿಗೆ ಬಹುದೊಡ್ಡ ಬಲವನ್ನು ತುಂಬೋದ್ರ ಮೂಲಕ ಈ ಒಂದು ಪ್ರಕರಣವನ್ನು ಅತ್ಯಂತ ಒಂದು ಪಾಸಿಟಿವ್ ಆಗಿ ಬಳಸ್ಕೊಂಡಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಏನು BS Yediyurappa ಮತ್ತು ಸಂತೋಷ್ ಬಣದ ನಡುವೆ ತಿಕ್ಕಾಟ ನಡೀತಾ ಇತ್ತು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಈ ಸಿ.ಟಿ. ರವಿ ಕೂಡ ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡಿದ್ದವರಾಗಿದ್ದರೂ ಕೂಡ ವಿಜಯೇಂದ್ರ ಅವರು ಸಿ.ಟಿ. ರವಿಯ ವಿಚಾರದಲ್ಲಿ ನಡೆದುಕೊಂಡಂತಹ ರೀತಿ ಇದೀಗ ಬಿಜೆಪಿಯ ಕಾರ್ಯಕರ್ತರು ಹಾಗೂ ನಾಯಕರ ಒಂದು ಶಬ್ಬಾಸ್ಗಿರಿಗೆ ಪಾತ್ರವಾಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇದೀಗ ಬಿಜೆಪಿಯ ರಾಷ್ಟ್ರೀಯ ನಾಯಕರು, ಅದರಲ್ಲೂ ಕೂಡ ವಿಶೇಷವಾಗಿ BL Santosh ರಾಜ್ಯದ ಬಿಜೆಪಿ ನಾಯಕರಿಗೆ ಇದೇ ರೀತಿಯ ಒಗ್ಗಟ್ಟನ್ನ ಎಲ್ಲ ಒಂದು ಪ್ರಕರಣಗಳು ಕೂಡ ಮುಂದುವರ್ಸ್ಕೊಂಡು ಹೋಗಬೇಕು, ನೀವು ಯಾವುದೇ ರೀತಿಯ ಕಿತ್ತಾಟವನ್ನ ಮಾಡಬಾರ್ದು, ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋದ್ರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಒಂದು ಇಕ್ಕಟ್ಟಿಗೆ ಸಿಲುಕಿಸಬಹುದು ಅನ್ನುವ ನೀತಿ ಪಾಠವನ್ನ ಮಾಡಿದ್ದು BL Santosh ಅವರ ಒಂದು ಸಲಹೆಯನ್ನ ಇದೀಗ ಬಿಜೆಪಿ ಎರಡೂ ಬಣದ ನಾಯಕರು ಪರಿಗಣಿಸಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಈ ಕಾರಣಕ್ಕೆ ಸಿ.ಟಿ. ರವಿ ಅವರ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರು ಏನೋ ಹಲ್ಲೆಯ ಪ್ರಯತ್ನವನ್ನ ಮಾಡಿದ್ರು, ಅದು ಆ ಒಂದು ಹಲ್ಲೆಯ ಪ್ರಯತ್ನ ಇದೀಗ ಬಿಜೆಪಿಗೆ ಬಹುದೊಡ್ಡ ಒಂದು ರಾಜಕೀಯ ಲಾಭವನ್ನು ತಂದುಕೊಟ್ಟಿದೆ ಅನ್ನುವ ಚರ್ಚೆಗಳು ಇದೀಗ ಆರಂಭಗೊಂಡಿದ್ದು, ಈ ಸಿ.ಟಿ. ರವಿ ಅವರ ಪ್ರಕರಣದಿಂದಾಗಿ ಬಿಜೆಪಿಯಲ್ಲಿ ಒಡೆದ ಮನೆಯಂತಾಗಿದ್ದಂತಹ ಬಿಜೆಪಿ ಈಗ ಒಗ್ಗಟ್ಟು ಪ್ರದರ್ಶನವನ್ನು ಮಾಡ್ತಿರೋ ಕಾರಣಕ್ಕೆ ಈ ಒಂದು ಪ್ರಕರಣ ಬಿಜೆಪಿಗೆ ಒಂದು ಬಹುದೊಡ್ಡ ಬೂಸ್ಟ್ ಅನ್ನು ಕೊಟ್ಟಿದೆ ಅನ್ನುವ ಒಂದು ಚರ್ಚೆಗಳು ನಡೀತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಸಿ.ಟಿ. ರವಿ ಅವರ ಮೇಲೆ ಏನು ಹಲ್ಲೆಗೆ ಪ್ರಯತ್ನ ಮಾಡಿದಂತಹ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ವರ್ತನೆಯಿಂದ ಬಿಜೆಪಿಗೆ ರಾಜಕೀಯ ಲಾಭ ಆಗಿರೋದು ಸತ್ಯನಾ? ನಿಜಕ್ಕೂ ಕೂಡ ಇದೇ ರೀತಿಯ ಒಗ್ಗಟ್ಟನ್ನು ಬಿಜೆಪಿ ನಾಯಕರು ಮುಂದೆ ಕಾಯ್ದುಕೊಳ್ತಾರ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.